ನಮಸ್ತೆ ಸ್ನೇಹಿತರೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ರಾಜ್ಯ ಶಿಕ್ಷಣ ನೀತಿ ಅನ್ವಯ BA ದ್ವಿತೀಯ ಸೆಮಿಸ್ಟರ್ನ ಅವಶ್ಯಕ ಕನ್ನಡ ಪತ್ರಿಕೆಯಲ್ಲಿ ಬರುವಂತಹ ಒಂದು ಮೊದಲ ಕಾವ್ಯ ಕಸವೇಂ ಕಸವರಮೇಂ. ಕನ್ನಡದ ಮೊದಲ ಅಲಂಕಾರ ಕೃತಿ ಅಂತ ಹೆಗ್ಗಳಿಕೆ ಪಡೆದಂಥ ಕವಿರಾಜ ಮಾರ್ಗದ ಸುಮಾರು 14 ಪದ್ಯಗಳನ್ನು ಕಸವೇಂ ಕಸವರಮೇಂ ಅನ್ನುವಂಥ ಒಂದು ಪದ್ಯಭಾಗದಲ್ಲಿ ಅಳವಡಿಸಲಾಗಿದೆ. ಅಲ್ಲಿ ಭಾವಾರ್ಥ ಸಹಿತ ನೋಡ್ತಾ ಹೋಗೋಣ. ಪೂರ್ವದಲ್ಲಿ ಕವಿರಾಜ ಮಾರ್ಗಕಾರ ಶ್ರೀವಿಜಯನ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ರೀವಿಜಯನ ಕಾಲ ಕ್ರಿಸ್ತಿ ಶಕ 814ರಿಂದ 877. ಶ್ರೀವಿಜಯ ರಾಷ್ಟ್ರಕೂಟ ದೊರೆಯಾದಂಥ ಅಮೋಘ ವರ್ಷ ನೃಪತುಂಗನ ಆಸ್ಥಾನದ ಕವಿಯಾಗಿದ್ದ. ಶ್ರೀವಿಜಯನ ಕೃತಿ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಕನ್ನಡದ ಮೊದಲ ಉಪಲಬ್ಧ ಕೃತಿ ಅಂತ ಹೇಳಲಾಗ್ತದೆ. ಹಾಗೆ ಮೊದಲ ಲಕ್ಷಣ ಗ್ರಂಥ ಹಾಗೂ ಮೊದಲ ಅಲಂಕಾರ ಗ್ರಂಥ ಅಂತ ಹೇಳಲಾಗ್ತದೆ. ಕವಿರಾಜ ಮಾರ್ಗವನ್ನು ಕವಿ ದಂಡಿಯ ಕಾವ್ಯದರ್ಶ ಕೃತಿಯ ಅನುವಾದ ಅಂತ ಹೇಳಬಹುದು. ಕವಿರಾಜ ಮಾರ್ಗ ಕೃತಿಯಲ್ಲಿ 3 ಪರಿಚ್ಛೇದಗಳಿವೆ. ಒಂದು ದೋಷಾನುವರ್ಣನ ನಿರ್ಣಯ, ಎರಡನೇದ್ದು ಶಬ್ದಾಲಂಕಾರ ವರ್ಣನ ನಿರ್ಣಯ, ಮೂರನೇದ್ದು ಅರ್ಥಾಲಂಕಾರ ವರ್ಣನ ನಿರ್ಣಯ ಅಂತ ಹೇಳಿ. ಬಹಳಷ್ಟು ಸಾರಿ ಅಮೋಘ ವರ್ಷ ನೃಪತುಂಗನೇ ಕವಿರಾಜ ಮಾರ್ಗವನ್ನು ಬರೆದ ಅಂತ ಹೇಳಲಾಗ್ತದೆ. ಆದರೆ ನಿಜವಾದ ಕರ್ತೃ ಶ್ರೀವಿಜಯ ಅನ್ನುವಂಥದ್ದು. ಪದ್ಯಗಳನ್ನು ನೋಡ್ತಾ ಹೋಗೋಣ. ಕಾವೇರಿ ಇಂದಂ ಆ ಗೋದಾವರಿವರಂ ಇರ್ದನಾಡು ಅದು ಆ ಕನ್ನಡದೋಳ್ ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಯ ವಿಶೇಷಂ. ಪ್ರಾಚೀನ ಮತ್ತು ಮಧ್ಯಕಾಲೀನ ಅವಧಿಯಲ್ಲಿ ಕನ್ನಡ ಮಾತನಾಡುವ ಪ್ರದೇಶಗಳು ಇದ್ವು ಅಂತ ಹೇಳಲಾಗ್ತದೆ. ಅದು ಇಂದಿನ ಮಧ್ಯ ತಮಿಳುನಾಡಿನ ಕಾವೇರಿ ತೀರದಿಂದ ಮಹಾರಾಷ್ಟ್ರದ ನಾಸಿಕ ಪ್ರದೇಶದ ಗೋದಾವರಿಯವರೆಗೆ ಇತ್ತು ಅಂತ ಹೇಳಿ ಹೇಳಲಾಗ್ತದೆ. ನಾವು ಚಿತ್ರದಲ್ಲಿ ತೋರಿಸಿದಾಗ ಈ ಹಳದಿ ಬಣ್ಣದ ಒಂದು ಈ ಪ್ರದೇಶ ಆವರಿಸಿದಂಥ ಪ್ರದೇಶ ಇದೆಯಲ್ಲ, ಅದನ್ನು ಕವಿ ಇಲ್ಲಿ ಹೇಳುವಂಥದ್ದು. ಕಾವೇರಿ ನದಿಯಿಂದ ಗೋದಾವರಿಯವರೆಗೂ ಆ ನಾಡು ಇತ್ತು ಅನ್ನುವಂಥ ಮಾತನ್ನು ಹೇಳ್ತಾರೆ.
ಅಂದರೆ ಆ ತಮಿಳುನಾಡಿನ ಕಾವೇರಿಯಿಂದ ಮಹಾರಾಷ್ಟ್ರದ ನಾಸಿಕ್ ಪ್ರದೇಶದ ಗೋದಾವರಿಯ ನದಿಗಳ ನಡುವೆ ಏನು ಅಂದ್ರೆ ಕರ್ನಾಟಕ ಪ್ರದೇಶ ಇತ್ತು ಅಂತ ಕವಿರಾಜ ಮಾರ್ಗಕಾರ ಉಲ್ಲೇಖಿಸ್ತಾನೆ. ಆ ಕನ್ನಡ ನಾಡಿನಲ್ಲಿ ಸೇರಿದ ಜನಪದ ಅಂದರೆ ಜನರು ವಾಸ ಮಾಡುವಂಥ ಪ್ರದೇಶ ಅದಾಗಿತ್ತು. ಹೇಗಿತ್ತು ಆ ಕನ್ನಡ ನಾಡು ಅಂದರೆ ಕವಿ ಇಲ್ಲಿ ಹೇಳ್ತಾನೆ, ವಸುಧಾ ಒಳೆಯ ವಿಲೀನ ವಿಷಯ ವಿಶೇಷಂ ಅನ್ನುವಂಥ ಮಾತನ್ನು ಕವಿ ಇಲ್ಲಿ ಹೇಳುವಂಥದ್ದು. ಅಂದರೆ ಈ ಕನ್ನಡಿಗರು ವಾಸ ಮಾಡುವಂಥ ಪ್ರದೇಶ ಇಡೀ ಭೂಮಂಡಲದಲ್ಲಿಯೇ ಅತ್ಯಂತ ಸುಂದರವಾದ ಪ್ರದೇಶಗಳಲ್ಲಿ ಒಂದಾಗಿತ್ತು. ವಿಷದ ಅಂದರೆ ಸುಂದರ, ವಿಶೇಷ ಅಂದರೆ ಪ್ರದೇಶಗಳಲ್ಲಿ ಒಂದಾಗಿತ್ತು ಅಂತ. ಇಡೀ ಭೂಮಂಡಲದಲ್ಲಿಯೇ ಅದಕ್ಕೆ ನಾವು ಕುವೆಂಪು ಅವರ ಒಂದು ಭಾರತ ಜನನೀಯ ತನುಜಾತೆ, ತನುಜಾತೆ ಅಂದ್ರೆ ಭಾರತಾಂಬೆಯ ಮಗಳು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಕವಿರಾಜ ಮಾರ್ಗಕಾರ ಕನ್ನಡ ನಾಡು ಇಡೀ ಭೂಮಂಡಲದಲ್ಲಿಯೇ ಒಂದು ಸುಂದರವಾದಂಥ ಪ್ರದೇಶವಾಗಿತ್ತು ಅನ್ನುವಂಥದ್ದನ್ನು ಹೇಳ್ತಾನೆ. ಹಾಗೆ ಇವತ್ತು ನಾವು ಎಷ್ಟೋ ಗಡಿ ಸಮಸ್ಯೆಗಳನ್ನು ಮಾತಾಡ್ತಾ ಇರ್ತೀವಿ, ಆ ಗಡಿಗಳನ್ನು ಇಲ್ಲಿ ಹೇಳ್ತಾನೆ, ಕಾವೇರಿಯಿಂದ ಗೋದಾವರಿಯವರೆಗೂ ಇತ್ತು ಅನ್ನುವಂಥದ್ದನ್ನು. ಮುಂದಿನ ಒಂದು ಪದ್ಯ, ಅದರೊಳಗಂ ಕಿಸುವಳಲ ವಿದಿತ ಮಹಾಕೋಪಣ ನಗರದ ಪುಲುಗೆರೆಯ ಸತ್ ಅಭಿಸ್ತುತಮಪ್ಪ ಒಕ್ಕೊಂದದ ನಡುವೆ ಇರುವ ನಾಡೆ ಕನ್ನಡದ ತಿರುಳ್. ಎರಡನೇ ಪದ್ಯದಲ್ಲಿ ಕವಿ ಕನ್ನಡ ಮಾತನಾಡುವ ಪ್ರದೇಶಗಳಲ್ಲಿ ತಿರುಳ್ಗನ್ನಡದ ನಾಡನ್ನು ಗುರುತಿಸುವಂಥ ಪ್ರಯತ್ನವನ್ನು 9ನೇ ಶತಮಾನದಲ್ಲಿ ಮಾಡೋದು ಒಂದು ವಿಶೇಷ ಅಂತ ಹೇಳ್ಬೋದು. ಅಂದರೆ ನಾವು ಹೆಚ್ಚು ಕಡಿಮೆ ಗಡಿ ಪ್ರದೇಶಗಳಲ್ಲಿ ಆಯಾ ಬೇರೆ ರಾಜ್ಯಗಳ ಭಾಷೆ ಮತ್ತು ನಮ್ಮ ಕನ್ನಡ ಭಾಷೆ ಬೇರೆ ಕಲಬೆರಕೆ ಭಾಷೆ ನೋಡ್ತೀವಿ. ಇಲ್ಲಿ ನಾವು ಮಹಾರಾಷ್ಟ್ರಕ್ಕೆ ಒಂದು ಬಾರ್ಡ್ರಿಗೆ ಬಂದಾಗ ಅಥವಾ ಗಡಿಗೆ ಬಂದಾಗ ಅಲ್ಲಿ ಮರಾಠಿ ಕನ್ನಡ ಮಿಶ್ರಿತ ನೋಡ್ತೀವಿ. ಆ ಥರ ಅಲ್ಲದೆ ಅಚ್ಚ ಕನ್ನಡ ಮಾತನಾಡುವಂಥ ಪ್ರದೇಶಗಳನ್ನು ಆತ 9ನೇ ಶತಮಾನದಲ್ಲೇ ಗುರುತಿಸಿದ್ದ ಅಂತ ಹೇಳಲಾಗ್ತದೆ. ಯಾವುವು ಅಂತಂದಾಗ ಕಿಸುವೊಳಲು, ಕಿಸುವೊಳಲು ಅಂದರೆ ಇವತ್ತಿನ ಪಟ್ಟದಕಲ್ಲು, ಕೋಪಣ ನಗರ, ಕೋಪಣ ನಗರ ಅಂದರೆ ಕೊಪ್ಪಳ ಅಂತ ಹೇಳ್ತೀವಿ, ಪುಲುಗೆರೆ, ಲಕ್ಷ್ಮೇಶ್ವರ, ಒಕ್ಕುಂದ, ಬೆಳಗಾವಿ, ಇವೆಲ್ಲ ಅಚ್ಚ ಕನ್ನಡ ಮಾತನಾಡುವಂಥ ಪ್ರದೇಶಗಳಾಗಿದ್ದವು. ಇಲ್ಲಿ ನಾವು ಮತ್ತೊಂದು ವಿಷಯ ನೆನಪಿಗೆ ತರಬಹುದು. ಬೆಳಗಾವಿಯ ಬಗ್ಗೆ ಇವತ್ತಿಗೂ ಸಾಕಷ್ಟು ನಮಗೆ ಬೆಳಗಾವಿ ನಮ್ಮದು, ಮಹಾರಾಷ್ಟ್ರದವ್ರದ್ದು ಅಂತ ಸಾಕಷ್ಟು ಇಲ್ಲಿ ಚರ್ಚೆ ವಿವಾದಗಳಿವೆ. ಆದರೆ ಕವಿರಾಜ ಮಾರ್ಗಕಾರ 9ನೇ ಶತಮಾನದಲ್ಲಿಯೇ ಬೆಳಗಾವಿ ಕನ್ನಡ ನಾಡಿಗೆ ಸೇರಿದ್ದು ಅನ್ನೋದಕ್ಕೆ ಒಂದು ಇಲ್ಲಿ ಸಾಕ್ಷಿಯನ್ನು ಕೊಡ್ತಾನೆ. ಒಕ್ಕುಂದ ಅನ್ನುವಂಥ ಪ್ರದೇಶ ಅಚ್ಚ ಕನ್ನಡನ ಮಾತನಾಡುವಂಥ ಪ್ರದೇಶ ಆಗಿತ್ತು ಅನ್ನುವಂಥದ್ದನ್ನು ಹೇಳ್ತಾನೆ. ಮುಂದುವರೆದ ಪದ್ಯ, ಪದನ್ ಅರಿದು ನುಡಿಯಲು ನುಡಿದುದನ ಅರಿದು ಅರೆಲುಂ ಆರ್ಪರ್ ಆ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತು ಓದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್. ಎರಡು ಪದ್ಯಗಳಲ್ಲಿ ಕನ್ನಡ ನಾಡಿನ ಸೀಮೆಯನ್ನು ಹೇಳುವಂಥ ಕವಿರಾಜ ಮಾರ್ಗಕಾರ ಮುಂದಿನ ಒಂದು ಪದ್ಯದಲ್ಲಿ ಕನ್ನಡಿಗರ ಗುಣಸ್ವಭಾವವನ್ನು ಹೇಳ್ತಾನೆ. ಈ ಹಿಂದೆ ಮೊದಲ ಸೆಮಿಸ್ಟರಲ್ಲಿ ನಾವು ಕನ್ನಡಿಗರ ಗುಣ ಸ್ವಭಾವಗಳನ್ನು ಕಲ್ತಿದ್ವಿ. ಮುಂದುವರೆದು ಇದನ್ನು ನಾವು ಈ ಒಂದು ಸೆಮಿಸ್ಟ್ರಲ್ಲೂ ಕೇಳ್ತಾ ಇದ್ದೀವಿ, ಕನ್ನಡಿಗರ ಗುಣ ಸ್ವಭಾವಗಳು ಹೇಗಿದ್ವು ಅಂತ. ಪದ ಅರಿದು ನುಡಿಯಲ್, ಪದ ಅರಿದು ನುಡಿಯಲ್ ಅಂದರೆ ಇಲ್ಲಿ ಹದವನ್ನು ಅರಿತು ಹೇಳುವಂಥದ್ದು, ಹಾಗೆ ಸುಮ್ಮ ಸುಮ್ಮನೆ ಏನೇನೋ ಮಾತನಾಡ್ಬಿಡುವಂಥದ್ದನ್ನಲ್ಲ ಅಂತ, ಹೇಳಿದ್ದನ್ನು ತಿಳಿದುಕೊಳ್ಳುವಂತಹ. ಯಾಕಂದರೆ ನಾವು ಬಹಳಷ್ಟು ಒಳ್ಳೆ ಕೇಳುಗರಲ್ಲ, ಬರೀ ಮಾತನಾಡುವಂಥದ್ದನ್ನೇ ನೋಡ್ತಿರ್ತೀವಿ. ಆದರೆ ಕನ್ನಡಿಗರು ಮಾತನಾಡುವಾಗಲೂ ಅದನ್ನು ಹದವರಿತು, ಅಂದರೆ ಅದರ ಮಹತ್ವವನ್ನು ಅರಿತು ಮಾತನಾಡ್ತಿದ್ದಂಥದ್ದು. ಹಾಗೆ ಕೇಳುವಾಗಲೂ ಕೂಡ ಆ ಹೇಳಿದ್ದನ್ನು ಸರಿಯಾಗಿ ತಿಳಿದುಕೊಳ್ಳುವಂಥ ಜನರು ನಮ್ಮ ಕನ್ನಡಿಗರು ಚತುರರು ಆಗಿದ್ದರು ಅಂತ ನಾವು ಹೇಳ್ತೀವಿ. ಯಾವಾಗಲೂ good listener is good speaker ಅಂತ ಹೇಳಿ. ಹೀಗಾಗಿ ಒಳ್ಳೆ ಕೇಳುವಂಥ ವ್ಯಕ್ತಿ ಒಳ್ಳೆಯದನ್ನು ತಿಳಿದು ಮಾತನಾಡುವಂಥ ಚತುರನೇ ಆಗಿರ್ತಾನೆ ಅನ್ನೋದಕ್ಕೆ ನಮ್ಮ ಕನ್ನಡಿಗರೇ ಸಾಕ್ಷಿಯಾಗಿದ್ದರು ಅಂತ. ಅಷ್ಟೇ ಅಲ್ಲದೆ ವಿದ್ಯಾವಂತರ ಅಲ್ಲದೇ ಇದ್ದಿದ್ರೂ ಕೂಡ ಅವರು ಕೂಡ ಏನು ಅಂದರೆ ಅಲ್ಲಿ ಕುರಿತು ಓದದೆಯು ಕಾವ್ಯ ಪ್ರಯೋಗ ಪರಿಣತ ಮತಿಗಳಂತ ಕವಿ ಇಲ್ಲಿ ಹೇಳ್ತಾನೆ. ಅಂದರೆ ಕಾವ್ಯವನ್ನು ರಚನೆ ಮಾಡುವ ಕುರಿತು ಏನೇ ಅಭ್ಯಾಸ ಅಥವಾ ಪ್ರತಿಭೆ ಇಲ್ಲದಿದ್ದರೂ ಕೂಡ ಕನ್ನಡಿಗರು ಕಾವ್ಯಗಳನ್ನು ರಚನೆ ಮಾಡುವಂಥ, ಪ್ರಯೋಗ ಅಂದರೆ ರಚನೆ ಮಾಡುವಂಥ ಪರಿಣಿತ ಬುದ್ಧಿಯನ್ನು ಉಳ್ಳವರಾಗಿದ್ದರು ಅಂತ ಕವಿರಾಜ ಮಾರ್ಗಕಾರ ಹೇಳ್ತಾನೆ. ಅದಕ್ಕೆ ನಾವಿಲ್ಲಿ ಜನಪದ ಸಾಹಿತ್ಯ ಉತ್ತಮ ಉದಾಹರಣೆ ಅಂತ ಹೇಳಬಹುದು. ಜನಪದ ಸಾಹಿತ್ಯವನ್ನು ಹುಟ್ಟಾಕಿದಂಥವರು ಯಾರೋ ಪಂಡಿತರು ಅಥವಾ ಜ್ಞಾನಿಗಳು ಅಥವಾ ಅಕ್ಷರ ಬರಹ ತಿಳಿದವರು ಅಂತಲ್ಲ. ಇಲ್ಲಿ ಸರ್ವೇ ಸಾಮಾನ್ಯ ಜೀವನ ನಡೆಸುವಂಥ ಸಾಮಾನ್ಯ ಜನರು, ಅಕ್ಷರ ಕಲಿಯದೇ ಇರುವಂಥ ಜನರೇ ಏನು ಅಂದರೆ ನಮ್ಮ ಜನಪದ ಸಾಹಿತ್ಯವನ್ನು ಹುಟ್ಟಾಕಿದವರು. ಬೀಸೋ ಕಲ್ಲಿನ ಪದಗಳು, ಹಂತಿ ಹಾಡುಗಳು, ಇವೆಲ್ಲವನ್ನು ನೋಡಿದಾಗ ಅನಕ್ಷರಸ್ಥ ಒಬ್ಬ ವ್ಯಕ್ತಿ ಬಾಯಿಂದ ಬಾಯಿಗೆ ಹಬ್ಬುವಂಥದ್ದನ್ನು ನಾವೇನು ಅಂದರೆ ಇಲ್ಲಿ ಜನಪದ ಸಾಹಿತ್ಯ ಅಂತ ಹೇಳ್ತೀವಿ. ಅದಕ್ಕೆ ನಮ್ಮ ಅಕ್ಷರಸ್ಥರಲ್ಲದೇ ಇದ್ದರೂ ನಮ್ಮ ಜನ ಎಷ್ಟು ಪರಿಣಿತರಾಗಿದ್ದರು ಅಂದರೆ ಸ್ವತಃ ಕಾವ್ಯಗಳನ್ನು ರಚನೆ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿದ್ರು ಅಂತ ಕುರಿತು ಓದದೆಯು ಕಾವ್ಯ ಪ್ರಯೋಗ ಪರಿಣತ ಮತಿಗಳನ್ನುವಂಥ ಒಂದು ಮಾತನ್ನು ಕವಿರಾಜ ಮಾರ್ಗಕಾರ ಹೇಳುವಂಥದ್ದು.
ಮುಂದಿನ ಒಂದು ಪದ್ಯ. ಕುರಿತವರಲ್ಲದೆ ಮತ್ತಂ ಪೆರರುಂ ತಂ ತಂ ನುಡಿಯೋಳ್ ಎಲ್ಲರ್ ಜಾಣರ್ ಕಿರುಮಕ್ಕಳ್ ಆ ಮೂಗರುಂ ಅರಿಪಲ್ಕೆ ಅರಿವರ್ ವಿವೇಕಮಂ ಮಾತುಗಳನ್. ಶಾಲೆ ಕಲಿದೇ ಇದ್ದರೂ ಕೂಡ ಕಾವ್ಯ ಸಾಮರ್ಥ್ಯವನ್ನು, ಕಾವ್ಯ ರಚನೆ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿದಂಥ ಕನ್ನಡಿಗರು ಬೇರೆ ಬೇರೆ ವಿಷಯಗಳಲ್ಲಿ ತಮ್ಮ ತಮ್ಮ ಮಾತುಗಳಲ್ಲಿ ಜಾಣರಾಗಿದ್ದರು ಅಂತ ಹೇಳ್ತಾರೆ. ಅಂದರೆ ಕಲಿತವರು, ಶಿಕ್ಷಣ ಪಡೆದವರಷ್ಟೇ ಅಲ್ಲ, ಕಲಿದೇ ಇರೋರು ಕೂಡ ತಮ್ಮ ತಮ್ಮ ಮಾತುಗಳಲ್ಲಿ ಹಿತಮಿತವಾಗಿ ಜಾಣ್ಮೆಯ ಮೂಲಕ ಮಾತನಾಡುವಂಥವರಾಗಿದ್ದರು ಅಂತ. ಅದರಲ್ಲಿ ಚಿಕ್ಕ ಮಕ್ಕಳು ಕೂಡ ಅರ್ಥಪೂರ್ಣತೆಯಿಂದ ಕೂಡಿದ ಮಾತುಗಳನ್ನು ಆಡಬಲ್ಲವರಾಗಿದ್ದರು. ಈಗ ನಾವು ಸಹಜವಾಗಿ ಸಣ್ಣ ಮಕ್ಕಳು ನೋಡ್ತಿರ್ತೀವಿ, ಎಷ್ಟೋ ದೊಡ್ಡವ್ರ ಥರ ಮಾತಾಡ್ತಾ ಇರ್ತಾರೆ. ಆದ್ರೆ ಅವತ್ತಿನ ಕಾಲದಲ್ಲಿ ಕನ್ನಡಿಗರಲ್ಲಿರುವಂಥ ಚಿಕ್ಕ ಮಕ್ಕಳು ಕೂಡ ಏನು ಅಂದರೆ ಅರ್ಥಗರ್ಭಿತವಾದಂಥ ಮಾತುಗಳನ್ನೇ ಆಡ್ತಾ ಇದ್ರು ಅಂತ ಕವಿ ಮುಂದೆ ಹೇಳುವಂಥ ಒಂದು ಮಾತುಗಳು. ಅಷ್ಟೇ ಅಲ್ಲದೆ ಮೂಗರು ಕೂಡ ಪರರಾಡುವ ಮಾತುಗಳನ್ನು ವಿವೇಕದಿಂದ ಕೇಳುವಂಥ ಸಾಮರ್ಥ್ಯವನ್ನು ಹೊಂದಿದ್ರು. ಇಲ್ಲಿ ನಾವು ಮೂಗರು ಅರಿಪಲ್ಕೆ ಅಂದರೆ ಇಲ್ಲಿ ಅರ್ಥಾತ್ ಮೂಗರು ಮಾತಾಡ್ತಾ ಇದ್ರು ಅಂತ ಅರ್ಥ ಅಲ್ಲ, ಇದು ಒಂದ್ಸರಿ ಅತಿಶಯೋಕ್ತಿ ಅನಿಸಿದ್ರೂ ಕೂಡ ನಮ್ಮ ಕನ್ನಡಿಗರ ಗುಣ ಸ್ವಭಾವವನ್ನೇ ಕವಿಯಲ್ಲಿ ಹೇಳ್ತಾರೆ. ಮೂಗರು ಕೂಡ ಮಾತನಾಡ್ಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಮಾತನಾಡುವಂಥ ಜನರ ಮಾತುಗಳನ್ನು ವಿವೇಕದಿಂದ ಕೇಳಿಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿದ್ರು ಅನ್ನುವಂಥದ್ದನ್ನು ಹೇಳ್ತಾನೆ. ಮುಂದಿನ ಪದ್ಯ. ಜಾಣರ್ಕಳ್ ಅಲ್ಲದವರು ಪುಣಿಗರ್ ಅರಿಯದೆಯುಂ ಅರಿವವೋಲ್ ಅವಗುಣದ ತಾಣಮಂ ಇನಿಸು ಎಡೆ ಒತ್ತಡೆ ಮಾಣದೆ ಪಿಡಿದು ಅದನ್ನೇ ಕೃತಿಗಳನ್ ಕೆಡೆ ನುಡಿವರ್. ನಮ್ಮ ಕನ್ನಡಿಗರು ಹೇಗಿದ್ರು ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ ಕವಿ. ಅಕ್ಷರಸ್ಥರು ಇಲ್ಲದೇ ಇರೋರು, ಜಾಣರ್ಕಳಲ್ ಅಲ್ಲದವರು, ಅವರೂ ಕೂಡ ಪುಣಿಗರಾಗಿದ್ದರು. ಪುಣಿಗರಂದರೆ ಕಾರ್ಯಸಾಧಕರು. ಅಕ್ಷರಸ್ಥರಾಗದೇ ಇದ್ದರೂ ಕೂಡ, ಅಷ್ಟೇನು ಜಾಣರಿಲ್ಲದವರು ಕೂಡ ಕಾರ್ಯ ಸಾಧನೆಯನ್ನು ಮಾಡುವಂಥ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದ್ರು. ಅರಿಯದೆಯೂ ಅರಿವವೋಲ್, ತಮಗೆ ವಿಷಯ ತಿಳಿಯದಿದ್ದರೂ ಕೂಡ ತಿಳಿದವರಂತೆ ಒಂದು ಸ್ವಲ್ಪ ಯಾವುದಾದ್ರೂ ಅವಗುಣ ಸ್ವಲ್ಪ ಗೊತ್ತಾದರೆ ಅದನ್ನೇ ಹಿಡಿದು ಕೃತಿಯಲ್ಲಿಯ ದೋಷವನ್ನು ಎಣಿಸುವಂಥವರಾಗಿದ್ದರು ಅಂತ ಆಗಲೇ ಹೇಳಿದೆ ನಾನು. ಕಾವ್ಯ ಪ್ರಯೋಗವನ್ನೇ ಮಾಡುವಂಥವ್ರು, ಕಲಿದೇ ಇದ್ದರೂ ಕಾವ್ಯ ಪ್ರಯೋಗ ಮಾಡುವಂಥವ್ರು ಸಹಜವಾಗಿ ಒಬ್ಬ ಕವಿಯ ಕೃತಿಯ ದೋಷವನ್ನು ಎತ್ತಿ ಹೇಳುವಂಥವರು ಆಗಿದ್ದರು ಅನ್ನುವಂಥದ್ದನ್ನು ಹೇಳ್ತಾರೆ. ಈಗ ನಾವು ಉದಾಹರಣೆ ಹೇಳಬೇಕು ಅಂದರೆ, ನಾವು ಯಾವುದಾದ್ರೂ ಒಂದು ಸಂಗೀತ ಕಾರ್ಯಕ್ರಮ ಅಥವಾ ರಿಯಾಲಿಟಿ ಶೋವನ್ನು ನೋಡ್ತಾ ಇರ್ತೀವಲ್ಲ, ಅಂಥ ಸಂದರ್ಭದಲ್ಲಿ ಆ ಸ್ಪರ್ಧೆ ಹಾಡು ಹಾಡಬೇಕಾದ್ರೆ ಅಲ್ಲಿರುವಂಥ ನಿರ್ಣಾಯಕರು ಅವರು ತಮ್ಮ ನಿರ್ಣಯವನ್ನು ಹೇಳೋಕ್ಕಿಂತ ಮೊದಲೇ ನಾವು ಅಗದಿ ಸಂಗೀತಗಾರರ ಹಾಗೆ, ಏ ಇವ ಇನ್ನೂ ಸ್ವಲ್ಪ ಏರಿಸ್ಬೇಕಾಗಿತ್ತು, ಇನ್ನೂ ಸ್ವಲ್ಪ ಇಳಿಸ್ಬೇಕಾಗಿತ್ತು ಹಾಡು ಹಾಡೋ ಮುಂದೆ ಅಂತ ಆ ಥರ ನಾವೇ ಒಂದು ರೀತಿ ಏನು ಮಾಡ್ತೀವಿ ಅಂತಂದರೆ ನಿರ್ಣಯಗಳನ್ನ ಕೊಡ್ತಾ ಇರ್ತೀವಿ. ನಮ್ಗೆ ಆ ವಿಷಯ ತಿಳಿದೇ ಇದ್ದರೂ ಕೂಡ ಗೊತ್ತಿದೆ ಅನ್ನೋ ಥರ. ಹಾಗೆ ಇದು ತಪ್ಪಾದ ಗುಣ ಅಂತಲ್ಲ, ಅಂದರೆ ಅಷ್ಟು ಜಾಣರಾಗಿದ್ದರು ಅನ್ನುವಂಥದ್ದನ್ನು ಕವಿ ಇಲ್ಲಿ ಹೇಳುವಂಥದ್ದನ್ನು ನೋಡ್ತೀವಿ. ಮುಂದಿನ ಪದ್ಯ. ಮಾತು ಅರಿವರ್ ಕೆಲಬರ್ ಜಗತತಿ ತಳಗತ ಮನುಜರೊಳಗೆ ಮಾತರಿವ ಅವರೋಳ್ ನೀತಿವಿದರ್ ಅಮಳ ಕವಿತಾ ನೀತಿಯುತರ್ ಕೆಲರೇ ಪರಮ ಕವಿ ವೃಷಭರ್ಕಳ್. ಜಗತ್ತಿನಲ್ಲಿ ಮನುಷ್ಯರಲ್ಲಿ ಮಾತನ್ನು ಅರಿತವರು ಕೆಲವರು ಮಾತ್ರ. ಇಲ್ಲ ಅಂದರೆ ಮಾತನ್ನು ಅರಿತವರು ಪ್ರತಿಯೊಬ್ಬರಿಗೂ ಮಾತನಾಡೋದಕ್ಕೆ ಬಂದೇ ಬರ್ತದೆ, ಅರ್ಥ ಅದಲ್ಲ. ಅಂದರೆ ಜಾಣ್ಮೆಯಿಂದ ಮಾತನಾಡುವಂಥ ಶಕ್ತಿ ಕೆಲವರಿಗೆ ಮಾತ್ರ ಇರ್ತದೆ ಅಂತ. ಆ ರೀತಿ ಮಾತನ್ನು ಅರಿತವರು ನೀತಿಯನ್ನು ಬಲ್ಲವರಾಗಿರ್ತಾರೆ ಅನ್ನುವಂಥದ್ದನ್ನು ಹೇಳ್ತಾನೆ. ಅಷ್ಟೇ ಅಲ್ಲದೆ ಸ್ವಚ್ಛವಾದ ಕವಿತಾ ನೀತಿಯನ್ನು ತಿಳಿದಂಥವರೇ ಪರಮಶ್ರೇಷ್ಠ ಕವಿಗಳಾಗಿರೋದಕ್ಕೆ ಸಾಧ್ಯ. ಅಂದರೆ ಕಾವ್ಯವನ್ನು ಹೇಗೆ ಬರಿಬೇಕು, ಆ ಕಾವ್ಯದಲ್ಲಿ ಏನು ವಿಷಯ ಇರಬೇಕು ಅಂತ ಆ ಕವಿತಾ ನೀತಿಯನ್ನು ತಿಳಿದುಕೊಂಡಂಥವನೇ ಒಬ್ಬ ಶ್ರೇಷ್ಠ ಕವಿಯಾಗೋದಕ್ಕೆ ಸಾಧ್ಯ ಅಂತ. ಅಕ್ಷರ ಜ್ಞಾನ ಇದೇನೋ ಇಲ್ವೋ ಗೊತ್ತಿಲ್ಲ, ಆದರೆ ಕವಿತಾ ನೀತಿ ಜನಪದರದ್ದು ಹೇಳಿದ್ನಲ್ಲ ನಾನು ಆಗಲೇ, ಹಾಗೆ ಆ ಕವಿತಾ ನೀತಿಯನ್ನು ತಿಳಿದಂಥವನು ಪರಮಶ್ರೇಷ್ಠ ಕವಿಯಾಗಿರ್ತಾನೆ ಅನ್ನೋದನ್ನು ಈ ಪದ್ಯದಲ್ಲಿ ಕವಿರಾಜ ಮಾರ್ಗಕಾರ ಹೇಳ್ತಾನೆ. ಮುಂದಿನ ಪದ್ಯ. ಪಾಪಂ ಇದು ಪುಣ್ಯಂ ಇದು ಹಿತರೂಪಂ ಇದು ಅಹಿತ ಪ್ರಕಾರಂ ಇದು ಸುಖಂ ಇದು ದುಃಖಂ ಉಪಾಂತಂ ಇದು ಎಂದು ಅರಿಪುಗಂ ಆ ಪರಮಕವಿ ಪ್ರಧಾನರ್ ಕಾವ್ಯಗಳಂ. ಇಲ್ಲಿ ಪದ್ಯದಲ್ಲಿ ಕವಿ ಕಾವ್ಯದ ಪ್ರಯೋಜನವನ್ನು ಕುರಿತು ಹೇಳ್ತಾನೆ. ಯಾವುದು ಪಾಪ, ಯಾವುದು ಪುಣ್ಯ, ಯಾವುದು ಹಿತ, ಯಾವುದು ಅಹಿತ, ಯಾವುದು ಸುಖವನ್ನು ಉಂಟು ಮಾಡ್ತದೆ, ಯಾವುದು ದುಃಖವನ್ನು ಉಂಟು ಮಾಡ್ತದೆ ಅಂತ ನಮ್ಮ ಪರಮ ಕವಿಗಳು ಬರೆದಂಥ ಕಾವ್ಯಗಳು ನಮಗೇನು ಮಾಡ್ತವೆ ಅಂದರೆ ತಿಳಿಸಿಕೊಡ್ತಾವೆ ಅಂತ. ಅಂದರೆ ನಾವು ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಕಾವ್ಯದ ಪ್ರಯೋಜನಗಳನ್ನು ಹೇಳ್ತಾ ಇರ್ಬೇಕಾದ್ರೆ ಈ ವಿಷಯ ಬರ್ತದೆ. ಅಂದರೆ ಭಾರತೀಯ ಕಾವ್ಯಮೀಮಾಂಸಕನಾದಂಥ ಮಮ್ಮಟ ಸುಮಾರು 7 ಪ್ರಕಾರದ ಪ್ರಯೋಜನಗಳ ಇಲ್ಲಿ ಸುಮಾರು 4 ಬರೆದಿದ್ದೀನಿ ನಾನು. ಧನಾರ್ಜನೆಗಾಗಿ, ಕೀರ್ತಿಗಾಗಿ, ಜ್ಞಾನಾರ್ಜನೆಗಾಗಿ, ಕಾಂತಿಯಂತೆ ಉಪದೇಶ, ಅಮಂಗಳ ನಿವಾರಣೆಗಾಗಿ ಹೇಳ್ತಾ ಹೋಗ್ತಾನೆ. ಅಂದರೆ ಕಾವ್ಯ ಅನ್ನುವಂಥದ್ದು ಕೇವಲ ಏನು ಅಂತಂದರೆ ಸುಮ್ಮನೆ ಹವ್ಯಾಸಕ್ಕಾಗಿ ಬರೆಯುವಂಥದ್ದಲ್ಲ. ಧನಾರ್ಜನೆ, ದುಡ್ಡು ಬರ್ಬೋದು, ಕೀರ್ತಿ ಬರ್ಬೋದು, ಅಮಂಗಳ ನಿವಾರಣೆ ಆಗ್ತದೆ. ಈಗ ಸರ್ವೇ ಸಾಮಾನ್ಯವಾಗಿ ನಾವು ಹೇಳ್ತಾ ಇರ್ತೀವಿ, ಸ್ತೋತ್ರಗಳನ್ನು ಮಂತ್ರಗಳನ್ನು ಓದ್ತಾ ಇರ್ಬೇಕಾದ್ರೆ ಅದು ನಮ್ಮ ಪಾಪಗಳನ್ನ ಕಳೆಯೋದಕ್ಕೆ, ನಮ್ಮ ಅಮಂಗಳವನ್ನು ದೂರ ದೂರ ಮಾಡೋದಕ್ಕೆ ಅಂತ. ಉದಾಹರಣೆ ಹೇಳಬೇಕು ಅಂದರೆ ಮಯೂರ ಅನ್ನುವಂಥ ಒಬ್ಬ ಕವಿ ಇದ್ದ.
ಆತನಿಗೆ ಚರ್ಮ ರೋಗ ಉಂಟಾಗಿರ್ತದೆ. ಎಲ್ಲ ಕಡೆ ಏನು ಅಂತಂದರೆ ಒಂದು ರೀತಿ ಚರ್ಮ ವ್ಯಾಧಿ ಉಂಟಾಗಿರ್ತದೆ, ದೇಹದ ತುಂಬ ಎಲ್ಲ ತೊಣ್ಣಿನ ಹಾಗೆ. ಹಾಗಿರಬೇಕಾದ್ರೆ ಆ ತನ್ನ ದೋಷವನ್ನು, ತನ್ನ ರೋಗವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರನೇ ಅಂತ ಆತ ಸೂರ್ಯಶತಕ ಅನ್ನುವಂಥ ಒಂದು ಕಾವ್ಯವನ್ನು ರಚನೆ ಮಾಡ್ತಾನೆ. ಅದಾದ ಮೇಲೆ ನೋಡ್ರಿ ಎಷ್ಟು ವೈಜ್ಞಾನಿಕವೂ ಇದೆ. ಡಿ ವಿಟಮಿನ್ ಚರ್ಮ ರೋಗವನ್ನು ನಿವಾರಣೆ ಮಾಡುವಂಥದ್ದು. ಸೊ ಸೂರ್ಯಶತಕವನ್ನೇ ಆತ ಬರಿತಾನೆ. ಹಾಗಾಗಿ ಈ ಕಾವ್ಯಗಳು ನಮಗೇನು ಅಂತಂದರೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ನಮಗೆ ತಿಳಿಸ್ಕೊಡ್ತದೆ. ಅದೇ ಅನ್ನ ಕವಿರಾಜ ಮಾರ್ಗ ಕೂಡ ಇಲ್ಲಿ ಕಾವ್ಯದ ಪ್ರಯೋಜನವನ್ನು ಹೇಳ್ತಾನೆ. ಆದ್ದರಿಂದ ಕಾವ್ಯ ಅನ್ನೋದು ಈಗ ನಾವು ರಾಮಾಯಣ, ಮಹಾಭಾರತ ಅಥವಾ ಭಗವದ್ಗೀತೆ ಇವುಗಳನ್ನೆಲ್ಲ ಯಾಕೆ ಓದಬೇಕು ಅಂತಂತಂದಾಗ ಅದರಿಂದ ನಮಗೆ ಜ್ಞಾನವೂ ಸಿಗ್ತದೆ, ಒಬ್ಬ ವ್ಯಕ್ತಿ ಬದುಕನ್ನು ಹೇಗೆ ಬದುಕಬೇಕು ಅನ್ನುವಂಥದ್ದನ್ನು ಅವು ನಮಗೆ ತಿಳಿಸ್ಕೊಡ್ತವೆ. ಯಾವ್ದು ಕೆಟ್ಟದ್ದು, ರಾವಣ ಕೆಟ್ಟವನು, ರಾಮ ಒಳ್ಳೆಯವನು, ಅಥವಾ ದುರ್ಯೋಧನ ಕೆಟ್ಟವನು ಅಂತ. ಅದು ಅಂದರೆ ಅರ್ಥಾತ್ ಇಲ್ಲಿ ನಾವು ಪಾತ್ರಗಳನ್ನು ಹೇಳ್ತಿರೋದು ಅರ್ಥ ಏನು ಅಂದರೆ ಅಲ್ಲಿ ಕೆಟ್ಟ ಗುಣ ಯಾವುದು, ಒಳ್ಳೆಯ ಗುಣ ಯಾವುದು ಅಂತ ಅವುಗಳನ್ನ ಆ ಪಾತ್ರಗಳು ಪ್ರತಿನಿಧಿಸ್ತಾ ಇದ್ವು, ಆ ವ್ಯಕ್ತಿಗಳು ಪ್ರತಿನಿಧಿಸ್ತಾ ಇದ್ರು ಅಂತ ಹೇಳ್ತಾರೆ. ಆ ರೀತಿ ಏನು ಅಂದರೆ ಕಾವ್ಯಗಳು ನಮಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತವೆ ಅನ್ನೋದನ್ನು ಕವಿರಾಜ ಮಾರ್ಗಕಾರ ಹೇಳ್ತಾನೆ. ಮುಂದಿನ ಒಂದು ಪದ್ಯ, ಅರಿದಾದಂ ಕನ್ನಡದೊಳೆ ತಿರಿಕೊರೆಗೊಂಡು ಅರಿಯೇ ಪೇಳೆನ್ ಎಂಬುದು ಇದು ಆರ್ಗಂ ಪರಮಾಚಾರ್ಯರವೋಲ್ ಆಯ್ತು ಇರಲ್ ಅರಿಯರ್ ಕನ್ನಡಕ್ಕೆ ನಾಡವರ್ ಓಜರ್. ಕನ್ನಡದಲ್ಲಿ ಅಲ್ಲಿ ಇಲ್ಲಿ ಕೇಳಿಕೊಂಡು, ಇಲ್ಲಿ ಭಿಕ್ಷೆ ಬೇಡಿ ಅಂದರೆ ಭಿಕ್ಷೆ ಬೇಡಿ ಅಂತಲೇ ಅರ್ಥ ತಿಳ್ಕೊಬಾರ್ದು. ಆ ಕಡೆ ಈ ಕಡೆ ಶಬ್ದಗಳನ್ನು ತಗೊಂಡು ಅಥವಾ ಅಲ್ಲಿ ವಿಷಯವನ್ನು ತೆಗೆದುಕೊಂಡು ವಿಷಯವನ್ನು ಹೇಳ್ತೀನಿ ಅಂತ ಹೇಳೋದಾದರೆ ಅದು ಯಾರಿಗಾದರೂ ಕಷ್ಟದ ಕೆಲಸವೇ. ಪರಮ ಆಚಾರ್ಯರಂತೆ ಸಮಾಧಾನದಿಂದ ಹೇಳಲು ನಮ್ಮ ನಾಡಿನವರಿಗೆ ಗೊತ್ತಿಲ್ಲ. ಆದರೆ ಕನ್ನಡದಲ್ಲಿ ನಮ್ಮ ನಾಡಿನವರು ಗುರುಗಳಿದ್ದಂತೆ ಅಂತ ಅರ್ಥ. ಅಂದರೆ ಇಲ್ಲಿ ಏನು ಅಂದರೆ ಸಂಸ್ಕೃತ ಮತ್ತು ಪ್ರಾಕೃತ ಪಂಡಿತರಿಗೆ ಕಾವ್ಯ ಮೀಮಾಂಸೆ, ಕಾವ್ಯದ ಲಕ್ಷಣ ಇವುಗಳ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಿತ್ತು. ಆದರೆ ಕನ್ನಡದ ಕವಿಗಳು ಇದರಿಂದ ವಂಚಿತರಾಗಿದ್ದರು ಅಂತ ಹೇಳ್ತಾರೆ. ಆದರೆ ಕನ್ನಡದಲ್ಲಿ, ಕನ್ನಡ ನಾಡಿನಲ್ಲಿ ನಮ್ಮ ಕವಿಗಳೇ ಶ್ರೇಷ್ಠರು ಅಂತ ಶ್ರೀ ವಿಜಯ ಹೇಳ್ತಾನೆ. ಈಗ ನಾವು ಎಲ್ಲೋ ಬಂಗಾಳಕ್ಕೆ ಹೋಗಿ ಕನ್ನಡ ಮಾತಾಡು ಅಂದರೆ ಸಾಧ್ಯ ಇಲ್ಲ. ಹಾಗೆ ಬಂಗಾಲಿ ಭಾಷೆನ ಕನ್ನಡ ಬಂದು ಕರ್ನಾಟಕದಲ್ಲಿ ಮಾತಾಡ್ತೀನಿ ಅಂದರೆ ಸಾಧ್ಯ ಇಲ್ಲ. ಯಾವಾಗಲೂ ನಮ್ಮ ಮಾತೃಭಾಷೆ ಏನು ಅಂದರೆ ನಮ್ಗೆ ಅದ್ರ ಮೇಲೆ ಪ್ರಭುತ್ವ ಇರ್ತದೆ. ಹೀಗಾಗಿ ಅಲ್ಲಿ ಇಲ್ಲಿ ನಾವು ಕೇಳುವುದಕ್ಕಿಂತ ನಮ್ಮ ಭಾಷೆನ ನಾವು ಸ್ಪಷ್ಟವಾಗಿ ಮಾತನಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಕವಿ ಇಲ್ಲಿ ಹೇಳುವಂಥದ್ದು.
ಮುಂದಿನ ಪದ್ಯ. ಅವಗುಣಂ ಇನಿತು ಆದೊಡಂ ಆ ಕವಿತಾ ಬಂಧಮನ್ ಅಶೇಷಂ ದೂಷಿಸುಗಂ ಸವಿಳಾಸಲೋಲ ಲೋಚನ ವಿವರಮಂ ಎಡೆವತ್ತ ಕಸದವೋಲ್ ಅನವರತಂ. ಕವಿರಾಜ ಮಾರ್ಗಕಾರ ಈ ಒಂದು ಪದ್ಯದಲ್ಲಿ ಕಾವ್ಯದ ದೋಷವನ್ನು ಕುರಿತು ಹೇಳ್ತಾನೆ. ನಮ್ಮ ಚಲಿಸುವಂಥ ಕಣ್ಣುಗಳಲ್ಲಿ ಅಥವಾ ನಮ್ಮ ಕಣ್ಣುಗಳಲ್ಲಿ ಏನಾದರೂ ಕಸ ಸೇರಿದರೆ ಹೇಗೆ ಅದು ಕಣ್ಣು ನೋವಾಗಿ ನಾವು ವಿಚಲಿತರಾಗ್ಬಿಡ್ತೀವಿ, ಕಣ್ಣು ಚುಚ್ತಾನೆ ಇರ್ತದೆ ಕಣ್ಣೊಳಗಡೆ ಏನೋ ಕಸ ಕಡ್ಡಿ ಬಿದ್ದಾಗ. ಹಾಗೆ ಕಾವ್ಯದಲ್ಲಿ ಒಂದಿಷ್ಟು ದೋಷ ಕಂಡು ಬಂದರೂ ಕೂಡ ಅದು ಇಡೀ ಕಾವ್ಯದ ಬಂಧವನ್ನೇ ಕೆಡಿಸ್ತದೆ ಅಂತ. ಆದರೆ ಕವಿನೂ ಕೂಡ ನಮ್ಮ ಹಾಗೆ ಸಹಜವಾಗಿ ಮನುಷ್ಯ. ಕಾವ್ಯ ರಚನೆ ಸಮಯದಲ್ಲಿ ಏನಾದರೂ ದೋಷಗಳಾಗ್ತಾನೆ ಇರ್ತಾವೆ, ಅದು ಸರ್ವೇ ಸಾಮಾನ್ಯ. ಆದರೆ ಕವಿ ಆ ದೋಷಗಳನ್ನು ಕಂಡು ಹಿಡ್ಕೊಂಡು ಬೇಗನೆ ಅವುಗಳನ್ನು ಸರಿ ಮಾಡಿ ಕಾವ್ಯಾತ್ಮಕ ಸೌಂದರ್ಯವನ್ನು ಹೆಚ್ಚಿಸಬೇಕು ಅಂತ ಮಾರ್ಗಕಾರ ಹೇಳ್ತಾನೆ. ಇಲ್ಲವಾದರೆ ಕಣ್ಣಿನಲ್ಲಿ ಬಿದ್ದ ಕಸದಂತೆ ಅದು ಯಾವಾಗಲೂ ಚುಚ್ತಾನೆ ಇರ್ತದೆ. ಜನ ಆ ಕಾವ್ಯದ ದೋಷವನ್ನು ಹಿಡ್ಕೊಂಡು ಮಾತನಾಡ್ತಾನೆ ಇರ್ತಾರೆ ಅನ್ನುವಂಥದ್ದನ್ನು ಹೇಳ್ತಾರೆ. ಮುಂದಿನ ಪದ್ಯ. ಕಾಣನ್ ಏಗೈದುಮಂ ತನ್ನ ದೋಷಮನ್ ಕಾಣದಂತೆ ಎಂದುಂ ಕಣ್ಗಳ ತಮ್ಮ ಕಾಡಿಗೆಯನ್ ಪುಣಿಗನ್ ಅದುದರಿನ್ ಪೆರರಿನ್ ಜಾಣರಿನ್ ಓದಿಸಿ ಪೇಳುವುದು ಕಬ್ಬಮಂ. ಕವಿಯ ಪ್ರಕಾರ ಕಣ್ಣುಗಳು ಎಂದಿಗೂ ತಮ್ಮ ಕಾಡಿಗೆಯನ್ನು ಕಾಣದಂತೆ, ನಾವು ಕಣ್ಣಿಗೆ ಕಾಡಿಗೆ ಹಚ್ಕೊಂಡಾಗ ಆ ಕಾಡಿಗೆ ನಮಗೆ ಕಾಣೋದಿಲ್ಲ, ಅದು ಕನ್ನಡಿಯಲ್ಲಿ ನೋಡಿದಾಗ ಸಹಜ, ಆದರೆ ನಮ್ಮ ಕಣ್ಣುಗಳ ಮೂಲಕನೇ ನೋಡಬೇಕು ಅಂದರೆ ಅದು ಸಾಧ್ಯ ಇಲ್ಲ ಅಂತ. ಮನುಷ್ಯನೂ ಕೂಡ ಹಾಗೆ ತಾನು ಮಾಡಿದಂಥ ತಪ್ಪು ದೋಷಗಳನ್ನು ತಾನೆಂದೂ ಕಾಣಲಾರ, ಅದನ್ನು ಬೇರೆಯವರೇ ಹೇಳಬೇಕು ಅಂತ ಅರ್ಥ. ನಾನು ಮಾಡ್ತಿರೋ ಸರಿನಾ ತಪ್ಪಾ ಅಂತ ಗೊತ್ತಿರೋದಿಲ್ಲ ಅಂತ. ಆದ್ದರಿಂದ ಒಬ್ಬ ಅಭ್ಯಾಸಶೀಲನಾದಂಥ ಜಾಣನಾದಂಥ ಕವಿ ಇತರರಿಂದ ತನ್ನ ಕಾವ್ಯವನ್ನು ಓದಿಸಿ ಆಮೇಲೆ ಪ್ರಕಟಿಸಬೇಕು ಅಂತ. ಒಬ್ಬರಿಗಿಂತ ಹೆಚ್ಚು ಇಬ್ಬರು ಕಾವ್ಯವನ್ನು ಹೊರಗೆ ಹಚ್ಚಿದಾಗ ದೋಷಗಳಿಲ್ಲಾಗಿ ಅದು ಸಂಪೂರ್ಣ ಕಾವ್ಯವಾಗಿ ಮಾರ್ಪಡ್ತದೆ ಅಂತ ಕವಿ ಹೇಳ್ತಾನೆ. ಅಂದರೆ ಇಲ್ಲಿ ಒಬ್ಬ ಪಂಡಿತನಾದಂಥವನು, ಒಬ್ಬ ಕವಿಯಾದಂಥವನು ಓದುಗರು ಅಥವಾ ಸಹೃದಯರಿಂದ ಅಭಿಪ್ರಾಯಗಳನ್ನು ಸ್ವೀಕರಿಸಿ ತನ್ನ ಯೋಚನೆಯನ್ನು ಮುಂದಿಡೋದೇ ಕವಿ ವೈಶಿಷ್ಟ್ಯ ಅಂತ. ಅಂದರೆ ನಾವು ಈ ಮೊದಲೇ ಪ್ರಕಟಣೆ ಮಾಡೋಕ್ಕಿಂತ ಮುಂಚೆ ಅದನ್ನು ವಿದ್ವಾಂಸರಿಗೋ ಅಥವಾ ಓದುಗರಿಗೋ ಅದನ್ನು ಕೊಟ್ಟು ಅದರಲ್ಲಿ ಏನಾದರೂ ದೋಷ ಅದನೋ ಅಥವಾ ಒಳ್ಳೇದದನೋ ತಿಳ್ಕೊಂಡು ಮುಂದೆ ಹೆಜ್ಜೆ ಇಟ್ಟರೆ ಅದು ತುಂಬ ಒಳ್ಳೆಯ ಕಾವ್ಯವಾಗಿ ಹೊರಹೊಮ್ಮುತ್ತದೆ ಅನ್ನೋದು ಮಾರ್ಗಕಾರನ ಅಭಿಪ್ರಾಯ.
ಮುಂದಿನ ಒಂದು ಪದ್ಯ. ಕಸವರಂ ಎಂಬುದು ನೆರೆ ಸೈರಿಸ ಆರ್ಪೊಡೆ ಪರರ ವಿಚಾರಮಂ ಧರ್ಮಮಂ ಕಸವರಂ ಕಸವೇ ಕಸವರಮೇಂ ಉಬ್ಬಸಂ ಬಸಂ ಅಲ್ಲದೆ ಇರ್ದು ಮಾಡುವವು ಎಲ್ಲಮಂ. ನಾವು ಶೀರ್ಷಿಕೆ ಪದ್ಯ ಇದು. ಕವಿರಾಜ ಮಾರ್ಗಕಾರ ಇಲ್ಲಿ ಹೇಳುವಂಥದ್ದು, ಇತರರ ವಿಚಾರವನ್ನು, ಧರ್ಮವನ್ನು ಗೌರವಿಸುವ, ಸಹಿಸುವ ಸಾಮರ್ಥ್ಯವನ್ನು ಯಾವ ವ್ಯಕ್ತಿ ಹೊಂದಿರ್ತಾನೋ ಅಂಥ ತಾಳ್ಮೆ ಇರುವಂಥ ವ್ಯಕ್ತಿಯ ಗುಣವನ್ನು ನಾವು ಚಿನ್ನಕ್ಕೆ ಹೋಲಿಸಬೇಕು ಅಂತ ಹೇಳ್ತಾನೆ. ಅದೇ ಬೇರೆಯವರ ವಿಚಾರಗಳನ್ನು, ಧರ್ಮಗಳನ್ನು ಗೌರವಿಸದೇ ಇರುವಂಥ ವ್ಯಕ್ತಿ ಅದು ಚಿನ್ನ. ಚಿನ್ನ, ಕಸವರ ಅಂದರೆ ಚಿನ್ನ ಅಂತ. ಅದು ಬಂಗಾರವೇ ಇರಲಿ ಅಥವಾ ಕಸವೇ ಇರಲಿ, ಅವನಿಗೆ ಅದು ಕ್ಲೇಶವನ್ನು ಉಂಟು ಮಾಡ್ತದೆ. ಯಾಕಂದರೆ ಎಲ್ಲದರಲ್ಲೂ ತಪ್ಪು ಹುಡ್ಕೋತಾ ಹೋಗ್ತಾ ಇರ್ತಾನೆ ಅಂತ. ಅಂದರೆ ಇಲ್ಲಿ ನಮ್ಮ ಕವಿರಾಜ ಮಾರ್ಗಕಾರ ಧರ್ಮ ಸಹಿಷ್ಣುತೆಯ ಸಂದೇಶವನ್ನು ಕನ್ನಡಿಗರಿಗೆ ಸಾರ್ತಾ ಇದ್ದಾನೆ. ಯಾಕಂದರೆ ನಮ್ಮ ನಾಡಾಗಿರ್ಬೋದು ಅಥವಾ ನಮ್ಮ ದೇಶ ಆಗಿರ್ಬೋದು, ಇಲ್ಲಿ ಹಲವು ವಿಚಾರ, ಹಲವು ಧರ್ಮ, ಅನೇಕ ಆಹಾರ ಪದ್ಧತಿ, ಉಡುಗೆ ತೊಡುಗೆ ಎಲ್ಲವೂ ವೈಶಿಷ್ಟ್ಯತೆಯಿಂದ ಕೂಡಿರುವಂಥದ್ದು. ಆದ್ದರಿಂದ ನಾವು ಎಲ್ಲರ ವಿಚಾರಗಳನ್ನು, ಎಲ್ಲರ ಧರ್ಮಗಳನ್ನು, ಎಲ್ಲರ ಉಡುಗೆ ತೊಡುಗೆ ಆಹಾರವನ್ನು ಗೌರವಿಸಬೇಕು, ಧರ್ಮ ಸಹಿಷ್ಣುತೆಯಿಂದ ಬಾಳಬೇಕು ಅನ್ನುವಂಥ ಸಂದೇಶವನ್ನು ಕೊಡ್ತಾನೆ. ಅಂಥ ಧರ್ಮ ಸಹಿಷ್ಣುತೆಯ ಗುಣವನ್ನು ಹೊಂದಿದಂಥ ವ್ಯಕ್ತಿಯ ಗುಣವನ್ನು ಕವಿ ಇಲ್ಲಿ ಬಂಗಾರಕ್ಕೆ ಹೋಲಿಸ್ತಾನೆ. ಆ ರೀತಿ ಇಲ್ಲದೇ ಇರುವಂಥ ವ್ಯಕ್ತಿಯನ್ನು ಕಸಕ್ಕೆ ಹೋಲಿಸ್ತಾನೆ. ಅದಕ್ಕೆ ಕಸವೇಂ ಕಸವರಮೇಂ ಅಂತ. ನಾವು ಕಸವಾಗಬೇಕೋ ಅಥವಾ ಬಂಗಾರವಾಗಬೇಕು, ಕಸವರ ಆಗಬೇಕು ಅನ್ನುವಂಥದ್ದು ನಮಗೆ ಬಿಟ್ಟಂಥದ್ದು ಅನ್ನುವಂಥದ್ದನ್ನು ಕವಿ ಹೇಳ್ತಾನೆ. ಪಾಳಿನೆಲೆ ನೆಗೆಳ್ವೆ ಬಾಳ್ವಿದು ಬಾಳ್ ಎಂಬುದು ನಿಕ್ಕುವಮಂ ಗುಣ ಗ್ರಾಮಣಿಗಳ್ ಪಾಳುಗೆ ತೆಗಳ್ ಬಾಳ್ವಿ ಆ ಬಾಳ್ ಏನ್ ಆ ಚಂದ್ರ ತಾರಮೋ ಮಾನಸರ. ಯಾವಾಗಲೂ ಗುಣವಂತರಾದಂಥವರು ಕ್ರಮ ತಪ್ಪದಂತೆ ಆದರ್ಶಯುತವಾದವನ್ ಬದುಕನ್ನು ನಡೆಸ್ತಾರೋ ಅದೇ ನಿಶ್ಚಿತವಾದಂಥ ಜೀವನ ಅಂತ ಹೇಳ್ತಾರೆ. ಎಲ್ಲರೂ ಯಾವಾಗಲೂ ಬೈಯೋ ಹಾಗೆ, ತೆಗಳೋ ಹಾಗೆ ಕೆಟ್ಟದಾದಂಥ ಜೀವನವನ್ನು ರೂಢಿಸಿಕೊಂಡವರು ಯಾವಾಗಲೂ ಚಂದ್ರ ತಾರೆಗಳಂತೆ ಶಾಶ್ವತವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ದರಿಂದ ನಮಗೆ ಮೌಲ್ಯಯುತವಾದಂಥ ಬದುಕೇ ಮುಖ್ಯ ಅನ್ನೋದನ್ನು ಕವಿರಾಜ ಮಾರ್ಗಕಾರ ಹೇಳ್ತಾನೆ. ಹಾಗೆ ನಮ್ಮ ಕನ್ನಡಿಗರು ಬದುಕ್ತಾ ಇದ್ರು ಅಂತಲೂ ಹೇಳ್ತಾನೆ. ಅದಕ್ಕೆ ನಾನು ಇಲ್ಲಿ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ಬಾದಾಮಿ ಶಾಸನ ಅಥವಾ ಕಪ್ಪೆ ಆರ್ಭಟನ ಶಾಸನ ಆತನ ಗುಣ ಸ್ವಭಾವವನ್ನು ವರ್ಣಿಸ್ತಾ ಹೋಗ್ತದೆ. ಅವ ಸಾಧುವಿಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಅಂತ ಹೇಳ್ತಾನೆ. ಅಂದರೆ ನಾನು ಒಳ್ಳೆಯವ್ರಿಗೆ ಒಳ್ಳೆಯವನು, ಕೆಟ್ಟವ್ರಿಗೆ ಕೆಟ್ಟವನು ಅಂತ. ನಿಜವಾಗ್ಲೂ ನಮ್ಮ ಕನ್ನಡಿಗರ ಸ್ವಭಾವವು ಹಾಗೆ ಇತ್ತು ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳ್ಬೋದು. ಒಂದು ಕಡೆ ಕವಿರಾಜ ಮಾರ್ಗಕಾರನೂ ಕೂಡ ಹೇಳ್ತಾನೆ, ನಾವು ಏನು ಅಂತಂದರೆ ನಮ್ಮ ಕನ್ನಡಿಗರು ಹೇಗಿದ್ರು ಅಂತ ಅನ್ನೋದನ್ನು, ಅಭಿಮಾನಿಗಳಾಗಿದ್ದರು, ಉಗ್ರರಾಗಿದ್ದರು, ಸುಭಟರುಗಳಾಗಿದ್ದರು ಅಂತ. ಅಂದರೆ ಯಾವ ರೀತಿ ಯಾರ ಜೊತೆ ಹೇಗಿರಬೇಕು ಹಾಗೆ ಇದ್ದರು ಅನ್ನುವಂಥದ್ದನ್ನು ಹೇಳಬೇಕಾದ್ರೆ ನಾವು ಆ ಆದರ್ಶಯುತ ಬದುಕನ್ನು ಬದುಕಬೇಕು ಅಂತ ಕವಿ ಹೇಳ್ತಾನೆ. ಮುಂದಿನ ಪದ್ಯ. ಪೊಲ್ಲಮೆಯುಂ ಗುಣಂ ತಮಗಲ್ಲದೆ ಪುದುವಲ್ತುಂ ಮತ್ತೆ ತನಗಂ ಪೆರರ್ಗೆ ನಿಲ್ಲದೆ ಜನಂ ಅಂತಾಗಿಯಂ ಎಲ್ಲಂ ಮುನಿಸು ಒಸಗೆವೆರಸು ಪಳುಗಂ ಪೊಗಳ್ಗುಂ. ಕೆಟ್ಟತನದ ಗುಣ ತಮಗೆ ಅಂದರೆ ನಮ್ಮ ಕನ್ನಡ ನಾಡಿನ ಜನರಿಗೆ ಅಥವಾ ಬೇರೆಯವ್ರಿಗೆ ಯಾರಿಗೂ ಸೇರಿದ್ದಲ್ಲ ಕೆಟ್ಟ ಗುಣ. ಹಾಗಿದ್ದರೂ ಕೂಡ ಕೆಲವೊಂದು ಸತಿ ಜನ ನಾವು ಒಳ್ಳೆಯವರಾಗಿದ್ದರೂ ಕೂಡ ನಮ್ಮನ್ನು ಬಿಡದೆ ಹಳಿತಾ ಇರ್ತಾರೆ. ಹಾಗೆ ಸಂತೋಷವಾಗಿದ್ದಾಗ ಹೊಗಳ್ತಾ ಇರ್ತಾರೆ. ಇದು ಸಹಜವಾಗೇ ಯಾವಾಗ ಅವ್ರಿಗೆ ನಮ್ಮ ಜೊತೆ ಸರಿ ಹೊಂದೋದಿಲ್ವೋ ಆವಾಗ ನಾವು ಅವ್ರನ್ನ ಬೈತಾ ಇರ್ತೀವಿ. ಯಾವಾಗ ನಾವು ಅವ್ರ ಜೊತೆ ಅವ್ರಿಗೇನೋ ನಾವು ಒಳ್ಳೇದು ಮಾಡಿದ್ವಿ ಅಥವಾ ನಮ್ಮಿಂದ ಅವ್ರಿಗೇನೋ ಒಳ್ಳೇದಾಯಿತು ಅಂದರೆ ಆವಾಗ ಅವ್ರು ನಮ್ಮನ್ನು ಹೊಗಳ್ತಾರೆ. ಇದು ಮನುಷ್ಯನ ಸಹಜವಾದಂಥ ಗುಣ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗೆ ಇದು ನಮ್ಮ ಸುತ್ತಮುತ್ತಲು ಯಾವಾಗಲೂ ನಡೀತಾನೆ ಇರ್ತದೆ ಅನ್ನುವಂಥದ್ದು. ಎಷ್ಟೋ ಸತಿ ನಮ್ಮ ಕನ್ನಡ ನಾಡಿಗೆ ಉದ್ಯೋಗವನ್ನು ಅರಸಿ ಬಂದಂಥ ಜನ, ಎಸ್ಪೆಷಲಿ ಮುಖ್ಯವಾಗಿ ರಾಜಧಾನಿಗೆ ಬಂದಂಥ, ಬೆಂಗಳೂರಿಗೆ ಬಂದಂಥ ಜನ ಎಷ್ಟೋ ಸತಿ ಬೆಂಗಳೂರಿಗರನ್ನೇ ಬೈದಂಥದ್ದನ್ನು ನೋಡ್ತೀವಿ ಅಥವಾ ಕನ್ನಡಿಗರನ್ನೇ ಬೈದಂಥದ್ದನ್ನು ನೋಡ್ತೀವಿ. ಆದ್ದರಿಂದ ಒಳ್ಳೇದಿದ್ದಾಗ ಹೊಗಳ್ತಾರೆ, ಕೆಟ್ಟದಿದ್ದಾಗ ಅದನ್ನು ಬೈಯುವಂಥದ್ದು ಮನುಷ್ಯನ ಸ್ವಭಾವ ಅಂತ ಕವಿ ಹೇಳ್ತಾನೆ. ಕೊನೆಯ ಪದ್ಯ. ಮಿಗೆ ಪಳೆವರ್ ಎನ್ನನೆ ಎನ್ನದೆ ಪೊಗಳ್ವರ್, ನೆರೆದೆಲ್ಲರ್ ಎನ್ನನೆ ಎನ್ನದೆ ತನ್ನೊಳ್ ಬಗೆದು ಉಭಯ ಲೋಕ ಹಿತದೊಳ್ ನೆಗಳ್ ಜನಮನ ಪಳುಗೆ ಪೊಗಳ್ಗೆ ತನಗೇನ್ ಅದರೊಳ್. ಮನುಷ್ಯನ ಸ್ವಭಾವವನ್ನು ಮುಂದುವರಿಸಿ ಹೇಳುವಂಥ ಕವಿ, ಎಲ್ಲರೂ ನನ್ನನ್ನು ತೆಗಳೋರು ಅಂತ ತಿಳಿಬಾರ್ದು, ಹಾಗೆ ಯಾವಾಗೋ ಎಲ್ಲರೂ ನನ್ನನ್ನು ಹೊಗಳ್ತಾರೆ ಅಂತ ಲೆಕ್ಕಿಸ್ಲೂಬಾರ್ದು. ಇಹ ಪರಗಳಲ್ಲಿ, ಇಹ ಪರ ಅಂದರೆ ಭೂಮಿ ಮೇಲಾಗಿರ್ಬೋದು ಅಥವಾ ಸತ್ತ ನಂತರ ಆಗಿರ್ಬೋದು, ಇಹ ಪರ ಎರಡುಗಳಲ್ಲಿ ಹಿತ ಯಾವುದು ಅನ್ನೋದನ್ನು ಮಾತ್ರ ಆಲೋಚಿಸಿ ನಾವು ಅವುಗಳನ್ನು ಆಚರಣೆಗೆ ತರಬೇಕು ಅಂತ ಹೇಳ್ತಾರೆ. ಯಾರೇ ನಮ್ಮನ್ನು ಬೈಲಿ ಹಳಿಲಿ ಅಥವಾ ಯಾರೇ ನಮ್ಮನ್ನು ಹೊಗಳಲಿ, ಅದ್ರ ಬಗ್ಗೆ ನಾವೇನು ಅಂದರೆ ತಲೆ ಕೆಡಿಸ್ಕೋಬಾರ್ದು, ಅದು ನಮಗೆ ಪ್ರಯೋಜನ ಇಲ್ಲ ಅಂತ. ಯಾಕೆ ಅಂದರೆ ಇಲ್ಲಿ ಅಕ್ಕ ಮಹಾದೇವಿ ಒಂದು ವಚನ ಹೇಳ್ಬೋದು ನಾವು. ಬೆಟ್ಟದ ಮೇಲೊಂದು ಮನೆ ಮಾಡಿದ ಕೊನೆಯ ಮೂರು ಸಾಲುಗಳನ್ನು ವಚನಕಾರ್ತಿ ಹೇಳ್ತಾ, ಲೋಕದೊಳು ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವನ್ನು ತಾಳಲಾರದೆ ಸಮಾಧಾನಿಯಾಗಿರಬೇಕು ಅಂತ ಹೇಳ್ತಾಳೆ. ಕವಿಯು ಇಲ್ಲ ಅದನ್ನೇ ಏನು ಅಂದರೆ ನಿಲುವನ್ನು ಹೇಳ್ತಾನೆ. ತೆಗಳಿದಾಗ ಅದನ್ನು ಲೆಕ್ಕಿಸಬಾರ್ದು, ಹೊಗಳಿದಾಗ ಅದನ್ನು ಎಣಿಸ್ಬಾರ್ದು ಅಂತ. ನಮಗೆ ಯಾವುದು ಸರಿ ಅನ್ನಿಸ್ತದೋ ಅದನ್ನು ಮಾತ್ರ ನಾವು ಆಚರಣೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ಕವಿ ಇಲ್ಲಿ ಹೇಳ್ತಾನೆ.
ಈ ಥರನಾಗಿ ಕವಿರಾಜ ಮಾರ್ಗಕಾರ ಶ್ರೀವಿಜಯ ಕನ್ನಡಿಗರು ಹೇಗಿದ್ದರು, ಕನ್ನಡಿಗರ ಗುಣ ಸ್ವಭಾವ ಹೇಗಿತ್ತು ಅನ್ನೋದನ್ನು ಈ ಒಂದು ಪದ್ಯದ ಮೂಲಕ ಹೇಳ್ತಾನೆ. ಹಾಗಾಗಿ ನಾವು ಕಸವಾಗಬೇಕು, ಕಸವರವಾಗಬೇಕು ಅನ್ನೋದನ್ನು ನಾವೇ ನಿರ್ಧಾರ ಮಾಡಬೇಕು. ಹಿಂದಿನ ಕಾಲದಲ್ಲಿ ನಮ್ಮ ಕನ್ನಡಿಗರು ಈ ರೀತಿ ಇದ್ದರು ಅಂತ ಅನಿಸ್ಕೊಳ್ಳದೆ ಈಗಲೂ ಕೂಡ ನಮ್ಮ ಕನ್ನಡಿಗರು ಅಥವಾ ನಾವು ಒಳ್ಳೆಯವರಾಗಿದ್ದೀವಿ ಅಂತ ಅನಿಸಿಕೊಳ್ಳೋದೇ ಇಲ್ಲೇನು ಅಂತಂದರೆ ಮುಖ್ಯ. ಆ ಗುಣ ಸ್ವಭಾವಗಳನ್ನು ನಾವು ಅನುಸರಣೆಗೆ ತರಬೇಕು ಅನ್ನುವಂಥದ್ದೇ ಒಂದು ಪದ್ಯದ ಆಶಯ ಅಂತ ಇಲ್ಲಿ ಕವಿರಾಜ ಮಾರ್ಗಕಾರ ಹೇಳ್ತಾನೆ. ಧನ್ಯವಾದಗಳು.